ಬೇಗ ಬಾ.
ಸಿಗ್ತಾ? ಗೆಳೆಯರೆ, ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಹಾಗೆ ಶ್ರೀ ಅಸಾಮಾನ್ಯ ಚಾನಲ್ಗೆ ಸ್ವಾಗತ ಕೂಡ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಬೇಗ ಬೇಗ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋನೂ ಲೈಕು ಮತ್ತು ಶೇರ್ ಮಾಡಿ.
ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ.
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ತುಮಕೂರು ಜಿಲ್ಲೆ ಡಾಬಸ್ಪೇಟೆ ಹತ್ರ ಇರೋ ಶಿವಗಂಗೆ ಬೆಟ್ಟದಲ್ಲಿದ್ದೀನಿ. ಶಿವಗಂಗೆ ಬೆಟ್ಟನ ನಿಮಗೆ ಈ ಎಪಿಸೋಡ್ಗಳಲ್ಲಿ ತೋರಿಸ್ತೀನಿ. ಅದು ಮೊದಲನೇ ಪಾರ್ಟಲ್ಲಿ ಬಂದು ಒಳಕಲ್ ತೀರ್ಥದ ಬಗ್ಗೆ, ಒಳಕಲ್ ತೀರ್ಥದ ವಿಶೇಷತೆ ಬಗ್ಗೆ, ಅಲ್ಲಿ ಒಳಕಲ್ ತೀರ್ಥದಲ್ಲಿ ಕೇವಲ ಪುಣ್ಯವಂತರಿಗೆ ಮಾತ್ರ ಆ ನೀರು ಸಿಗುತ್ತೆ, ತೀರ್ಥ ಸಿಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಒಳಕಲ್ ತೀರ್ಥದ ದರ್ಶನ ನಿಮಗೆಲ್ಲ ಮಾಡಿಸ್ತೀನಿ. ಅದಕ್ಕೂ ಮೊದಲು ಗಣೇಶನ ದರ್ಶನ ಮಾಡ್ಕೊಳ್ಳಿ. ಮುಂದಿನ ಜರ್ನಿನ ಶುರು ಮಾಡೋಣ ಬನ್ನಿ. ಈ ಕಲ್ಲೆಲ್ಲ ಇವು ನೋಡಿದ್ರೆ ನಮ್ಮ ಮಾದೇಶ್ವರ ಬೆಟ್ಟ ನಾಗಮಲೆ ನಡೆಯೋ ನೆನಪೈತೆ. ನಾಗಮಲೆಯಲ್ಲಿ ಹಿಂಗೆ ಎಲ್ಲ ಕಲ್ಲು ಮುಳ್ಳು, ರೋಡೆಲ್ಲ ಒಂಥರ ವಿಚಿತ್ರ. ಅದು ನಾಗಮಲೆ ನೆನಪಾಯ್ತೈತೆ ಇದು ನೋಡಿದ್ರೆ ನನಗೆ. ಇದು ನೋಡಿದ್ರೆ ಶ್ರವಣ ಬೆಳಗೊಳ ನೆನಪಾಯ್ತದೆ. ಹೋಗಲ್ಲ, ಆಗಲೇ ಒಬ್ರು ಬಾಗಿಲು ತೆಗೆದು ಕೂತವ್ರೆ ಅಂಗಡಿ. ನಮ್ಮ ಜನ ಎಲ್ಲೋದ್ರು ಮಾತ್ರ ಇದೊಂದು ಬಿಡಲ್ಲ. ನಂದಿನಿ ಗುರು ಮೇಲೆ ಯಾರೋ ವೀರ ಅಂತೆ. ವೀರ ಯಾರೋ ಮಧ್ಯೆ ಅವ್ರಿಗೆ ಮೀಡಿಯೇಟ್ರ್ ಇರಬೇಕು. ನಂದಿನಿ ಗುರು ಲವ್ವರು, ವೀರ ಬಂದು ಅವರಿಬ್ಬರು ಲವ್ಗೆ ಸಪೋರ್ಟ್ ಮಾಡೋನು ಇರಬೇಕು. ಅದಕ್ಕೆ ಅವನ ಹೆಸರನ್ನು ಬರೆದ್ಬಿಟ್ಟವ್ರೆ. ನೀ ಈ ಬಂಡೆ ಮೇಲೆ ಅದೇನು ನಾಗರಾಜು, ಎಲ್ ಎಸ್ಸು, ವಿಜಯ್, ಶ್ರೇಗ, ಏ ಇದು ಹಿಂಗದ ಹೆಸರು ಶ್ರೇಗ ಅಂತೆ. ದಕ್ಷ ದಕ್ಷಿಣ ಕಾಶಿ ಶಿವಗಂಗೆ, ದಕ್ಷಿಣ ಕಾಶಿ ಅಂತ ಕರೀತಾರೆ ಇದನ್ನ.
ಏನು ಕಾಣಿಸ್ತಾ ಏನು ಕಾಣಿಸ್ತಾ ಇಲ್ಲ.
ಓ, ಏನಿದು, ಏನೂ ಕಾಣಿಸ್ತಾನೆ ಇಲ್ಲ. ಟಾರ್ಚ್ ಆನ್ ಮಾಡ್ಕೊಂಡಿದ್ದೀನಿ.
ವಾಗೀಶ್ ಅಂತ ಬರುತ್ತೆ. ವಾಗೀಶ್ ಅಂತ ಗೊತ್ತಾಯ್ತಾ? ಬೇಕಾದ್ರೆ ಬ್ಯಾಕ್ಗ್ರೌಂಡ್ ಕೊಡ್ಲಾ ನಂದು? ನಮ್ಮ ಏನೇನು ಡೀಟೇಲ್ಸ್ ಇದೆ. ಅಲ್ಲ ಸರ್, ಹಂಗ ಅನ್ಬಾರ್ದು, ನಾವು ಸೇವೆಗೆ ಇರ್ತೀವಿ. ಹಾ.
ಆಯ್ತು ಬಾರಿ, ಸಾಕು.
ಒಂದೇ
ಸ್ವಾಮಿ ಅಂದ್ರೆ ಸಿಗ್ತಾ ಇದ್ ಮಣ್ಣ.
ಸಿಕ್ತಾ?
ಆಗ್ತಾ ಹೋಲಿ, ಹಾ ಚೂರ್ತ ಆಗ್ತಾ ಹೋಲಿ.
ಅಷ್ಟು ಕೆಳಗೈತೇನೋ. ಸಿಗ್ತಾ?
ಮಾಡಪ್ಪ.
ಅಯ್ಯೋ ಅಯ್ಯೋ, ಕೈಯಲ್ಲಿ ಎಷ್ಟೊಂದಿರುತ್ತೆ.
ಹ್ಮ್
ತೀರ್ಥಕ್ಕಿಂತ ಕೈಯಲ್ಲಿರೋ ಶೆಕೆ ನೀರೇ
ಅಲ್ಲಿ ಹಾಕು, ಹಾಕು ಅಂದ್ರು.
ನೀನ್ ಒಬ್ರು ಹಾಕ್ತಾರೆ.
ಎಲ್ಲಿ ತೋರ್ಸು. ತೋರ್ಸು. ಹಾ, ಇವಾಗ ಆನ್ ಆಗೈತೆ. ಇದು ಹಾ, ಆನ್ ಆಗೈತೆ, ಇಟ್ಕೊ ಇಲ್ಲಿ.
ಅಕ್ಕ ಇರ್ರಿ, ಓಯ್ ನೇತ್ರ ಅಕ್ಕ ಇರ್ರಿ.
ಇಲ್ಲಿ ಇಟ್ಕೋ, ಅಲ್ಲಿ ಕಾಣಿಸ್ತೈತೆ ನೋಡು.
ಅಣ್ಣ ಹೋಗ್ಬೇಕು.
ಇಟ್ಕೋ, ಕಾಣಿಸ್ತೈತೆ ಅವನು.
ಸಾಕು ಅಣ್ಣ.
ಹೌದು, ಇಲ್ಲೇ ಕಾಣಿಸ್ತೈತೆ.
ಸ್ನೇಹಿತರೆ, ನೋಡಿದ್ರಲ್ಲ ಒಳಕಲ್ ತೀರ್ಥ ಹೇಗಿರುತ್ತೆ ಅಂತ. ಕೆಲವ್ರು ಹೇಳ್ತಾರೆ ಉದ್ದ ಇರೋರು ಸಿಗುತ್ತೆ, ಆ ಕುಳ್ಳ ಇರೋರು ಸಿಗಲ್ಲ ಅಂತ. ಅದೆಲ್ಲ ಸುಳ್ಳು. ಚಿಕ್ಕ ಮಕ್ಳಿಗೂ ಕೂಡ ಸಿಗುತ್ತೆ, ದೊಡ್ಡವ್ರಿಗೂ ಕೂಡ ಸಿಗಲ್ಲ. ಆದರೆ ಒಬ್ಬರು ಎಷ್ಟು ಸಾರಿ ಕೈ ಹಾಕಿದ್ರು ಸಿಗೋರಿಗೆ ಸಿಕ್ಕೇ ಸಿಗುತ್ತೆ, ಸಿಗದೇ ಇರೋರಿಗೆ ಎಷ್ಟು ಸಾರಿ ಕೈ ಹಾಕಿದ್ರು ಸಿಗಲ್ಲ ಅನ್ನೋದು ಈ ಕ್ಷೇತ್ರದ ವಿಶೇಷತೆ. ಈ ಬೆಟ್ಟದಲ್ಲಿ ಬಂದು ಕುಮುದ್ವತಿ, ಅರ್ಕಾವತಿ ನದಿ ಉಪನದಿಯಾದಂಥ ಕುಮುದ್ವತಿ ನದಿ ಹರಿಯುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಮತ್ತು ಯಾರಿಗೆ ನೀರು ಸಿಗುತ್ತೆ ಅವರು ಪುಣ್ಯವಂತರು, ಮತ್ತು ಅವ್ರು ಅಂದ್ಕೊಂಡಿದ್ದ ಕಾರ್ಯ ಎಲ್ಲ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ನೋಡಿ ಸ್ನೇಹಿತರೆ ಹೇಗಿದೆ. ಈಗ ಹೇಳೋದು ಇದು ಎಷ್ಟು ಸತ್ಯನೋ ಸುಳ್ಳೋ ನಮಗಂತೂ ಗೊತ್ತಿಲ್ಲ. ಆದರೆ ಹಿಂದಿನವರು ಹಿಂದಿನಿಂದ ಏನು ನಂಬಿಕೊಂಡು ಆ ನಂಬಿಕೆನ ಪಾಲಿಸ್ಕೊಂಡು ಬಂದಿದ್ದಾರೋ ಅದನ್ನು ಕೂಡ ನಾವು ನಂಬಬೇಕಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ ಒಳಕಲ್ ತೀರ್ಥದ ಕ್ಷೇತ್ರದ ಮಹಾತ್ಮೆ ಹೇಗಿದೆ ಅಂತ. ನೆಕ್ಸ್ಟು ನೀವು ಯಾರಾದರೂ ತುಮಕೂರು ಕಡೆ ತುಮಕೂರು ಕಡೆ ಹೋದಾಗ ಡಾಬಾಸ್ಪೇಟೆಯಿಂದ ತುಂಬ ಹತ್ತಿರ, ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹೋಗಿ ಬನ್ನಿ, ಕ್ಷೇತ್ರಕ್ಕೆ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನನ್ನ ವೀಡಿಯೋಗಳನ್ನ ಲೈಕ್ ಮಾಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you very much ಸ್ನೇಹಿತರೆ, ಧನ್ಯವಾದಗಳು.